ನಾನಿವಾಗ ಒಂದರಿಂದ ಮೂರನೇ ತರಗತಿ ಲಿಸ್ನಿಂಗ್ ಸ್ಪೀಕಿಂಗ್ ಪ್ರಗತಿ ನೋಟವನ್ನು ಯಾವ ರೀತಿ ನಿರ್ವಹಿಸಬೇಕು ಅನ್ನೋದನ್ನು ನಾನಿಲ್ಲಿ ಹೇಳ್ತಾ ಹೋಗ್ತೀನಿ. ಈಗ ಫಾರ್ ಎಕ್ಸಾಂಪಲ್ ಇದರಲ್ಲಿ ಒಟ್ಟು ಆರು ಮೈಲ್ ಸ್ಟೋನ್ ಇದೆ. ಆರು ಮೈಲ್ ಸ್ಟೋನಲ್ಲಿ ಒಂದು ಮೈಲ್ ಸ್ಟೋನನ್ನು ಬಿಟ್ಟಿದ್ದಾರೆ. ಈಗ ನಂಬರ್ಸ್ ಬಿಟ್ಟಿದ್ದಾರೆ ನೋಡಿ, ಇಲ್ಲಿ ಒಂದರಿಂದ ನಾಲ್ಕರವರೆಗೆ ಇಲ್ಲಿದೆ, ನಾಲ್ಕರವರೆಗೆ. ನೆಕ್ಸ್ಟ್ ಇಲ್ಲಿ ಐದನೇ ಮೈಲ್ ಸ್ಟೋನ್ ಬಿಟ್ಟಿದ್ದಾರೆ. ಆರನೇ ಮೈಲ್ ಸ್ಟೋನ್ ಅನಿಮಲ್ಸ್ ಆ್ಯಂಡ್ ಬರ್ಡ್ಸನ್ನು ಕೊಟ್ಟಿದ್ದಾರೆ. ಇಲ್ಲಿ ಏನಾಗುತ್ತಪ್ಪ ಅಂತಂದರೆ, ನಾವು ಮೊದಲೆಲ್ಲ ಹೇಳ್ತಿದ್ವು ಇಂಗ್ಲೀಷ್ಗೆ ನಾವು ಕ್ರಮ ಸಂಖ್ಯೆನ ಅಲ್ಲ ಮೆಟ್ಟಿಲು ಸಂಖ್ಯೆನ ಹಾಕಬೇಕು, ಕನ್ನಡ ಗಣಿತಕ್ಕೆ ಪ್ರಗತಿ ನೋಟದಲ್ಲಿ ಡೈರಿ ಬರಿಬೇಕಾದ್ರೆ ಕನ್ನಡ ಗಣಿತಕ್ಕೆ ಕ್ರಮ ಸಂಖ್ಯೆ ಹಾಕಬೇಕು, ಇಂಗ್ಲೀಷ್ನಲ್ಲಿ ಮೆಟ್ಟಿಲು ಸಂಖ್ಯೆ ಹಾಕಬೇಕು ಅಂತ ಅಂತ ಹೇಳಿ. ಬಟ್ ಇಲ್ಲೇನಾಗಿದೆ, ಒಂದು ಮೈಲ್ ಸ್ಟೋನನ್ನು ಬಿಟ್ಟಿರೋದ್ರಿಂದ, ಐದನೇ ಮೈಲ್ ಸ್ಟೋನ್ ನಂಬರ್ಸ್ ಅದನ್ನು ಬಿಟ್ಟಿರೋದ್ರಿಂದ ನಾವು ಅವ್ರು ಅದಕ್ಕೇ ಇಲ್ಲಿ ನೋಡಿ ಕೊಟ್ಟಿಲ್ಲ. ಇಲ್ಲಿ ಏನು ಇಲ್ಲೆಲ್ಲ ಬ್ಲ್ಯಾಂಕ್ ಬಿಟ್ಟಿದ್ದಾನೆ, ಏನು ಮೈಲ್ ಸ್ಟೋನ್ ಇದು ಮೆಟ್ಟಿಲು ಸಂಖ್ಯೆನ ಬಿಟ್ಟಿದ್ದಾನೆ. ಅದರಿಂದ ನಾವಿಲ್ಲಿ ಈ ಕ್ರಮ ಸಂಖ್ಯೆಗಳೇನಿದೆ ಒಂದರಿಂದ ಇಪ್ಪತ್ತಾರು, ಅದೇ ಥರ ಇಪ್ಪತ್ತೆರಡು, ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂವತ್ತೈದು, ಆ ರೀತಿ ಕ್ರಮ ಸಂಖ್ಯೆನ ನಾವು ಹಾಕಬೇಕಾಗತ್ತೆ, ಮೆಟ್ಟಿಲು ಸಂಖ್ಯೆಯನ್ನು ಹಾಕಬಾರ್ದು ಪ್ರಗತಿ ನೋಟದಲ್ಲಿ. ನೆಕ್ಸ್ಟು ಇದು ಎಲ್ ಎಸ್ಸು. ಎಲ್ ಎಸ್ ಪ್ರಗತಿ ನೋಟವನ್ನು ನಾವು ಯಾವ ರೀತಿ ಬಳಸೋದು, ಹಾಗೆಯೇ ಡೈರಿನಲ್ಲಿ ಯಾವ ರೀತಿ ಎಂಟ್ರಿ ಹಾಕೋದು ಅನ್ನೋದನ್ನು ನಾನಿಲ್ಲಿ ಹೇಳಿದೆ. ನೆಕ್ಸ್ಟ್ ಈಗ ಆರ್ ಡಬ್ಲ್ಯೂ, ಆರ್ ಡಬ್ಲ್ಯೂಗೆ ಬಂದರೆ ಆರ್ ಡಬ್ಲ್ಯೂ ಇದರಲ್ಲಿ ಮಾತ್ರ ಯಾವುದೇ ರೀತಿ ಬದಲಾವಣೆ ಇರಲ್ಲ. ಒಂದನೇ ತರಗತಿಯಲ್ಲಿ ಅದು ಏನಿರುತ್ತೋ ಹಾಗೇ ನಡೀತಾ ಹೋಗುತ್ತೆ. ಈಗ ಆರ್ ಡಬ್ಲ್ಯೂನ ಯಾವ ರೀತಿ ನಿರ್ವಹಿಸೋದು ಅಂತ ನೋಡ್ತಾ ಹೋಗೋಣ. ಈ ಆರ್ ಡಬ್ಲ್ಯೂದಲ್ಲಿ ಏನಾಗಿರುತ್ತೆ, ಒಂದನೇ ತರಗತಿನಲ್ಲಿ ಯಾವುದೇ ರೀತಿ ಬದಲಾವಣೆ ಇರಲ್ಲ. ಏನು ಕಾರ್ಡ್ಸ್ ಇರುತ್ತೆ ಎಲ್ಲವನ್ನೂ ಕೂಡ ನಾವು ಒಂದನೇ ತರಗತಿಲಿ ಮಾಡಬೇಕು. ಅದನ್ನು ನಾವು ಪ್ರಗತಿ ನೋಟದಲ್ಲಿ ಎಂಟ್ರಿ ಹಾಕ್ತೀವಿ. ಅದೇ ರೀತಿ ಅದನ್ನು ಡೈರಿಗೆ ನಾವು ಮೆಟ್ಟಿಲುಗಳ ಸಂಖ್ಯೆಯನ್ನು ಎಂಟ್ರಿ ಆಗ್ತಾ ಹೋಗ್ತೀವಿ. ಇದು ಆರ್ ಡಬ್ಲ್ಯೂ ಆರ್ ಡಬ್ಲ್ಯೂ ಎರಡರಿಂದ ಮೂರನೇ ತರಗತಿಗೆ ಮಾರ್ಪಡಿಸಿದ ಕಲಿಕಾ ಏಣಿಯನ್ನು ಬಿಟ್ಟಿರ್ತಕ್ಕಂಥದ್ದು, ಮಾರ್ಪಡಿಸಿದ ರಿವೈಸ್ಡ್ ಪ್ರೋಗ್ರೆಸ್ ಚಾರ್ಟು. ಕಲಿಕಾ ಏಣಿ, ಪ್ರೋಗ್ರೆಸ್ ಚಾರ್ಟ್ ಎರಡೂ ಒಂದೇ. ಅದು ಕಂಬ ಸಾಲಲ್ಲಿರುತ್ತೆ, ಇದು ಅಡ್ಡ ಸಾಲಲ್ಲಿರುತ್ತೆ. ಇಲ್ಲಿ ಏನಾಗಿದೆ ಅಂತಂದರೆ ಸೀರಿಯಲ್ ನಂಬರ್ ಕೊಟ್ಟಿದ್ದಾನೆ, ಇಲ್ಲಿ ಅದೇ ರೀತಿ ಸ್ಟೆಪ್ಸನ್ನು ಕೊಟ್ಟಿದ್ದಾನೆ. ಇಲ್ಲಿ ನೋಡಿ, ಇದು ಸೀರಿಯಲ್ ನಂಬರ್ ಒಂದರಿಂದ ಇಪ್ಪತ್ತಾರು, ಹದಿನೇಳು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೈದು, ಇಪ್ಪತ್ತೇಳು, ಮೂವತ್ತು, ಮೂವತ್ತೆರಡು ಈ ರೀತಿ. ಇಲ್ಲಿ ಕಾರ್ಡ್ಗಳ ಸಂಖ್ಯೆ ಮಧ್ಯೆ ಬಿಟ್ಟಿದೆ. ಯಾಕೆ ಅಂತಂದರೆ ಒಂದನೇ ತರಗತಿಯಲ್ಲಿ ಒಟ್ಟು ತೊಂಬತ್ತೇಳು ಕಾರ್ಡ್ಗಳನ್ನ ತೆಗೆದುಕೊಂಡಿದ್ದಾನೆ. ತೊಂಬತ್ತೇಳು ಕಾರ್ಡ್ಗಳು. ಆ ತೊಂಬತ್ತೇಳು ಕಾರ್ಡ್ಗಳನ್ನ ನಾವು ಅಕ್ಟೋಬರ್ ಅಂತ್ಯದ ವೇಳೆಗೆ ಮುಗಿಸ್ಬೇಕು. ಇಲ್ಲಿ ನೋಡಿ, ತೊಂಬತ್ತೇಳು ಎಂಟು ತೊಂಬತ್ತೇಳು ಇದೆ. ಈ ತೊಂಬತ್ತೇಳು ಕಾರ್ಡ್ಗಳನ್ನ ಏನು ಮಾಡಬೇಕಾಗುತ್ತೆ, ಅಕ್ಟೋಬರ್ ಅಂತ್ಯದಲ್ಲಿ ನಾವು ಮುಗಿಸ್ಬೇಕಾಗತ್ತೆ. ಇದು ಒಂದನೇ ತರಗತಿಯ ಸೆಲೆಕ್ಟೆಡ್ ಕಾರ್ಡ್ಸ್ ತಗೊಂಡು ಮಾಡಿರೋದ್ರಿಂದ. ಇಲ್ಲಿ ನಾವು ಡೈರಿಯನ್ನು ಎಂಟ್ರಿ ಹಾಕಬೇಕಾದ್ರೆ ನಾವು ಇಲ್ಲಿ ಮೆಟ್ಟಿಲುಗಳ ಸಂಖ್ಯೆಯನ್ನು ಹಾಕ್ಲಿಕ್ಕೆ ಬರಲ್ಲ. ಯಾಕೆ ಅಂತ ಅಂದರೆ ಇಲ್ಲಿ ನೋಡಿ, ಮೆಟ್ಟಿಲುಗಳ ಸಂಖ್ಯೆ ಯಾಕೆ ಹಾಕಕ್ಕೆ ಬರಲ್ಲ, ಇಲ್ಲಿ ಹದಿನೇಳು ಇದೆ, ಇಪ್ಪತ್ತಿದೆ, ಇಪ್ಪತ್ತೆರಡಿದೆ, ಮಧ್ಯದಲ್ಲಿ ಕಾರ್ಡ್ಸ್ ಬಿಟ್ಟೋಗಿದೆ. ಸೊ ಅದರಿಂದ ನಾವಿಲ್ಲಿ ಕ್ರಮ ಸಂಖ್ಯೆನೇ ಹಾಕಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು ಈ ರೀತಿ. ಎಲ್ಲಿವರೆಗೆ ಕ್ರಮ ಸಂಖ್ಯೆ ಹಾಕಬೇಕು? ಇಲ್ಲಿ ನೋಡಿ, ಎಪ್ಪತ್ತೆಂಟು, ಹಾಂ ತೊಂಬತ್ತೇಳರವರೆಗೆ ನಾವು ಕ್ರಮ ಸಂಖ್ಯೆನೇ ಹಾಕ್ತಾ ಹೋಗ್ತೀವಿ. ನೆಕ್ಸ್ಟು ಅಕ್ಟೋಬರ್ ನಂತರ ಅಕ್ಟೋಬರ್ಗೆ ಈ ಮಾರ್ಪಡಿಸಿದ ಕಲಿಕಾ ಏಣಿಯಲ್ಲಿ ಬಿಟ್ಟಿರ್ತಕ್ಕಂಥ ಏನು ಒಂದನೇ ತರಗತಿ ಸೆಲೆಕ್ಟೆಡ್ ಕಾರ್ಡ್ಸ್ ತೊಂಬತ್ತೇಳು ಕಾರ್ಡ್ಸ್ ಇದ್ದಾವೆ. ಆ ತೊಂಬತ್ತೇಳು ಕಾರ್ಡ್ಸು ಮುಗಿದ ನಂತರ ನಾವು ಎರಡು ಮತ್ತು ಮೂರನೇ ತರಗತಿಗೆ ಎರಡನೇ ತರಗತಿ ಪ್ರಗತಿ ನೋಟವನ್ನು ಹಾಕ್ತಾ ಹೋಗ್ತೀವಿ. ಅದು ತೊಂಬತ್ತೇಳು ಮುಗೀತು. ನೆಕ್ಸ್ಟು ನಾವು ಡೈರಿನಲ್ಲಿ ಹಾಕಬೇಕಾದ್ರೆ ಕ್ರಮ ಸಂಖ್ಯೆಯನ್ನು ಬಿಡಬೇಕು, ಮೆಟ್ಟಿಲು ಸಂಖ್ಯೆಯನ್ನು ಹಾಕ್ಕೊಂಡು ಹೋದರೆ ಸಾಕು. ಇದು ಏನಪ್ಪ, ಇದು ಆರ್ ಡಬ್ಲ್ಯೂದಲ್ಲಿ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಬಳಸಿರ್ ಬಳಸ್ತಕ್ಕಂಥ ಎರಡನೇ ತರಗತಿ ಪ್ರಗತಿ ನೋಟ. ಇಲ್ಲಿ ನೋಡಿ, ಇಲ್ಲಿ ಸ್ಟೆಪ್ಸು ಸ್ಟೆಪ್ ಸ್ಟೆಪ್ ಸ್ಟೋನ್ ಕೊಟ್ಟಿದ್ದಾನೆ, ಒಂದು, ಎರಡು, ಮೂರು, ನಾಲ್ಕು ಅಂತೇಳಿ ಕ್ರಮ ಸಂಖ್ಯೆನ ಕೊಟ್ಟಿಲ್ಲ. ಇಲ್ಲಿಂದ ನಾವೇನು ಮಾಡಬೇಕಾಗತ್ತೆ, ಸ್ಟೆಪ್ ಸ್ಟೋನನ್ನು ಹಾಕೊಂಡು ಹೋಗ್ತಾ ಹೋಗ್ಬೇಕಾಗತ್ತೆ. ಎಲ್ಲಿವರೆಗೆ? ಒಟ್ಟು ನೂರ ಇಪ್ಪತ್ತ್ನಾಲ್ಕು ಮೆಟ್ಟಿಲುಗಳಿದೆ. ಡಯಾಗ್ರಾಫ್ಸು ಲಾಸ್ಟ್ನೇದು ಅಲ್ಲಿವರೆಗೂ ಕೂಡ ಮಾಡಬೇಕಾಗತ್ತೆ. ನೆಕ್ಸ್ಟು ಇಲ್ಲಿ ನೋಡಿ, ನೋಟ್ ಕೊಟ್ಟಿದ್ದಾನೆ, ಆಗಲೇ ನಾನು ಹೇಳಿದೆ. ಒಂದನೇ ತರಗತಿಯ ವಿದ್ಯಾರ್ಥಿಗಳು ತಮ್ಮ ಲೆವೆಲ್ ಒಂದರ ಕಲಿಕಾ ಏಣಿಯನ್ನು ಸೆಪ್ಟೆಂಬರ್ನಿಂದ ಆರಂಭಿಸಿ ಶೈಕ್ಷಣಿಕ ವರ್ಷಾಂತ್ಯದವರೆಗೆ ಮುಗಿಸ್ಬೇಕಾಗುತ್ತೆ ಅಂತೇಳಿ. ನೆಕ್ಸ್ಟ್, ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ ಲೆವೆಲ್ ಒಂದರ ಕಲಿಕಾ ಏಣಿಯಲ್ಲಿ ಯಾವುದೇ ಮಾರ್ಪಾಡುಗಳಿರುವುದಿಲ್ಲ. ಯಾವುದಾದರೂ ಮಗು ಏಣಿಯನ್ನು ಪೂರ್ಣಗೊಳಿಸಲು ವಿಫಲ ಆದರೆ ನೆಕ್ಸ್ಟ್ ಶೈಕ್ಷಣಿಕ ವರ್ಷಾರಂಭದಲ್ಲಿ ನಾವು ಪೂರ್ಣಗೊಳಿಸ್ಬೋದು. ನೆಕ್ಸ್ಟ್, ಹಿಂದಿನ ಸಾಲುಗಳಂತೆ ಎಂಬತ್ತು ನಿಮಿಷದ ಅವಧಿಯನ್ನು ನಾವು ನಿರ್ವಹಿಸಬೇಕಾಗುತ್ತೆ. ಅದರಲ್ಲಿ ನಲವತ್ತು ನಿಮಿಷ ಎಲ್ ಎಸ್ಗೆ, ಇನ್ನು ನಲವತ್ತು ನಿಮಿಷ ಆರ್ ಡಬ್ಲ್ಯೂಗೆ. ಮೌಲ್ಯಮಾಪನವನ್ನು ಸುತ್ತೋಲೆ ಸೂಚಿಸಿದಂತೆ ಆಯಾ ಮಾಹೆಯ ಅಂತ್ಯಕ್ಕೆ ನಿರ್ವಹಿಸುವುದು. October F A one, November F A two, December S A one, January F A three, ಫೆಬ್ರವರಿಗೆ F A four ಮತ್ತು ಮಾರ್ಚಿನಲ್ಲಿ ಎಸ್ ಎ ಟು. ಮೌಲ್ಯಮಾಪನ ನಿರ್ವಹಿಸುವಾಗ ಎಲ್ ಎಸ್ ಹಾಗೂ ಆರ್ ಡಬ್ಲ್ಯೂ ಎರಡನ್ನೂ ಪರಿಗಣಿಸಬೇಕು. ಇಂಗ್ಲೀಷ್ ನಲಿಕಲಿಗೆ kalika chetarike ಪ್ರತ್ಯೇಕ ಪುಸ್ತಕ ಇರುವುದಿಲ್ಲ. ಹೌದು, ಈಗ ಕನ್ನಡ, ಗಣಿತ ಅವಕ್ಕೆಲ್ಲ ಪ್ರತ್ಯೇಕ ಪುಸ್ತಕಗಳನ್ನ ಕೊಟ್ಟಿದ್ದಾರೆ. ಆದರೆ ಇಂಗ್ಲೀಷ್ನಲ್ಲಿ ಪ್ರತ್ಯೇಕ ಪುಸ್ತಕ ಇರೋದಿಲ್ಲ. ಕೆ ಟಿ ಬಿ ಎಸ್ನಿಂದ ಸರಬರಾಜು ಮಾಡಿರ್ತಕ್ಕಂಥ ಅಭ್ಯಾಸ ಪುಸ್ತಕನೇ ನಾವು kalika chetarike ಭಾಗವಾಗಿ ಬಳಸ್ತಕ್ಕಂಥದ್ದು. ಎರಡರಿಂದ ಮೂರನೇ ತರಗತಿ ಮಕ್ಕಳಿಗೆ ಒಂದನೇ ತರಗತಿ ಆರ್ ಡಬ್ಲ್ಯೂ ಕಲಿಕಾ ಏಣಿಯನ್ನು ಬಳಸುವಾಗ ನೋಟ್ ಪುಸ್ತಕದಲ್ಲಿ ಬರೆಸುವುದು, ತರಗತಿಯ ಒಂದೆರಡು ಸಾಲು ಬರೆಸಿ ಮನೆಯಲ್ಲಿ ಬರೆಯುವಂತೆ ಮಾಡೋದು. ಯಾಕೆಂದರೆ ನಾವು ಎರಡು ಮತ್ತು ಮೂರನೇ ತರಗತಿ ಕಲಿಕಾ ಏಣಿಯನ್ನು ಮಾರ್ಪಡಿಸಿದ ಕಲಿಕಾ ಏಣಿಯನ್ನು ನಾವು ಟೀಚ್ ಮಾಡ್ಬೇಕಾದ್ರೆ ಎಲ್ಲವನ್ನೂ ಕೂಡ ಶಾಲೆಯಲ್ಲೇ ಬರೆಸ್ತೀವಿ ಅಂದಾಗ ಟೈಮ್ ಸಾಕಾಗೋಲ್ಲ. ಆ ಟೈಮನ್ನು ಸಾಕು ಮಾಡ್ಕೋಬೇಕು, ಕರೆಕ್ಟ್ ಮಾಡ್ಕೋಬೇಕು ಅಂತ ಅಂದರೆ ನಾವು ಒಂದೆರಡು ಲೈನನ್ನು ಶಾಲೆಯಲ್ಲಿ ಬರೆಸಿ ಉಳಿದಿದ್ದಂಥದ್ದನ್ನ ಮನೇಲಿ ಬರ್ಕೊಬನ್ನಿ ಅಂತೇಳಿ ಕೊಡ್ಬೋದು. ನೆಕ್ಸ್ಟ್, ಪ್ರಗತಿ ನೋಟವನ್ನು ಕೆ ಟಿ ಬಿ ಎಸ್ನಿಂದ ಸರಬರಾಜು ಮಾಡಿರೋದನ್ನೇ ಬಳಸುವುದು, ಅದರಲ್ಲಿ ಮಾಸಿಕ ಹಂಚಿಕೆಯನ್ನು ಬದಲಾಯಿಸಿಕೊಳ್ಳುವುದು. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನ ಮಾಹೆಗೆ ದಿನ ದಿನಚರಿಯಲ್ಲಿಯೇ ಮಕ್ಕಳ ಪ್ರಗತಿ ದಾಖಲಿಸಬಹುದು. ಈ ಹಿಂದಿನಂತೆ ದಿನಚರಿ ನಿರ್ವಹಿಸುವುದು. ಅದೇ ದಿನಚರಿಯನ್ನು ನಿರ್ವಹಿಸೋದ್ರ ಬಗ್ಗೆ ನಾನು ಆಗಲೇ ಹೇಳಿದೆ. ಈ ರೀತಿ ಏನು ಸರ್ಕಾರ ಕಲಿಕಾ ಏಣಿಯನ್ನು ಮಾರ್ಪಡಿಸಿದ ಕಲಿಕಾ ಏಣಿಯನ್ನು ಬಿಟ್ಟಿದೆ, ಅವುಗಳನ್ನ ನಾವು ನಿರ್ವಹಿಸಬೇಕು. ಇಲ್ಲೊಂದು ಕೊಟ್ಟಿದ್ದಾನೆ, ಎಲ್ ಎಸ್ ಚಟುವಟಿಕೆ ನಿರ್ವಹಿಸುವಾಗ ಒಂದರಿಂದ ಮೂರ ಒಂದು ಎರಡು ಮೂರನೇ ತರಗತಿ ತರಗತಿಯ ವಿದ್ಯಾರ್ಥಿಗಳಿಗೆ ಸೆಪ್ಟೆಂಬರ್ ಮಾರ್ಚ್ವರೆಗೆ ಇಪ್ಪತ್ತೈದು ವಾರಗಳ ವೇಳಾಪಟ್ಟಿಯಂತೆ ನಿರ್ವಹಿಸುವುದು. ಶಿಕ್ಷಕರ ಕಾರ್ಡ್ಗಳನ್ನು ಬಳಸಿ ಚಟುವಟಿಕೆಗಳನ್ನು ಮಕ್ಕಳಿಂದ ಮಾಡಿಸುವುದು. ಆಗಲೇ ಹೇಳಿದೆ, ಇದಾಗಿತ್ತು ಪ್ರಗತಿ ನೋಟಗಳನ್ನ ಯಾವ ರೀತಿ ನಿರ್ವಹಿಸ್ತಕ್ಕಂಥದ್ದು ಅಂತೇಳಿ.